ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ವಿಷಯ ಅಂದರೆ, ಎಷ್ಟೋ ದಿನದಿಂದ ಎಲ್ಲರೂ ಕಾಯ್ತಿರುವಂಥ ಒಂದು ಒಳ್ಳೆ ಏಕಾದಶಿಯ ದಿನ ಬಂದಿದೆ. ಎಲ್ರಿಗೂ ಒಳ್ಳೆಯ ಒಂದು ಅನುಗ್ರಹ ಪಡ್ಕೊಳ್ಳೋಕೆ ಒಂದು ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಸೊ ಅದ್ರ ಬಗ್ಗೆ ಡೀಟೇಲ್ಸ್ ವಿಡಿಯೋನ ಮಾಡೋಕೆ ಬಂದೀನಿ. ತುಂಬ ಜನ ನಿನ್ನ ಮೊನ್ನೆಯಿಂದನೇ ಕಮೆಂಟ್ ಮಾಡತ್ತಿದ್ರು, ಹೇಳಿ ಅಕ್ಕ ಅಂಥೇಳಿ. ಸೊ ಅದ್ರ ಬಗ್ಗೆ ಇವತ್ತು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ಏಕಾದಶಿ ಹೆಂಗೆ ಬಂತು, ಹೆಂಗೆ ಸ್ಟಾರ್ಟ್ ಆಯಿತು, ಇದರ ಫಲ ಏನು, ಏನೇನು ಯೂಸ್ ಆಗತ್ತೆ ನೀವು ಏಕಾದಶಿ ಮಾಡಿದರೆ ಅಂಥೇಳಿ ಎಲ್ಲವನ್ನು ತಿಳಿಸ್ಕೊಡ್ತೀನಿ ಅಂತ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ರಾಯರ ಪೂಜೆ ಮಾಡೋರು, ರಾಯರ ಅನುಗ್ರಹ ಪಡ್ಕೋಬೇಕನ್ನೋರಿಗೆ ಇದು ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಸೊ ತಪ್ಪದೆ ಫುಲ್ ವಿಡಿಯೋ ನೋಡಿ, ಮಿಸ್ ಮಾಡದೆ ನೋಡಿ, ಎಲ್ಲವೂ ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ಪೂರ್ತಿ ಅರ್ಥ ಆಗುತ್ತೆ ನಿಮಗೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಮಂತ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರೆಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತು ಏನಂದರೆ, ಇವತ್ತಿನ ಏಕಾದಶಿ ಮಹತ್ವ ಅಂದರೆ, ಇದು ಏಕಾದಶಿ ನಿರ್ಜಲ ಏಕಾದಶಿಯಾಗಿದೆ. ನಿರ್ಜಲ ಏಕಾದಶಿ ಅಂದರೆ ನೀರು ಸಹ ಕುಡಿಯದೆ ಮಾಡುವಂಥ ಏಕಾದಶಿ. ಸೊ ಈ ಏಕಾದಶಿ ಹೇಗೆ ಹುಟ್ಕೋತು, ಇದರ ಮಹತ್ವ ಏನಂತ ನೋಡೋದಾದರೆ, ಇದಕ್ಕೆ ತುಂಬ ವಿಶೇಷ ಶಕ್ತಿ ಇದೆ. ಈ ಏಕಾದಶಿಗೆ ಅನೇಕ ಲಾಭಗಳನ್ನು ಪಡೆದುಕೊಳ್ಬೋದು ಮತ್ತು ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಬೋದು. ನಿಮ್ಮ ಕಷ್ಟಗಳನ್ನ ಎಲ್ಲವನ್ನು ಪರಿಹಾರ ಮಾಡ್ಕೊಳ್ಳೋಕ್ಕಿರುವಂಥ ಒಳ್ಳೆಯ ಅನುಗ್ರಹ ಪಡ್ಕೊಳ್ಳೋ ಒಂದು ಏಕಾದಶಿ ಅಂದರೆ ಅದು ಈ ನಿರ್ಜಲ ಏಕಾದಶಿ. ಬರುವಂಥ ಇಪ್ಪತ್ತ್ನಾಲ್ಕು ಏಕಾದಶಿಗಳಲ್ಲಿ ಇದು ಅತ್ಯಂತ ಫಲಕಾರಿ ಫಲದಾಯಕ ಏಕಾದಶಿ ಅಂತಲೇ ಹೇಳ್ಬೋದು. ಇದು ವಿಷ್ಣು ದೇವರನ್ನು ಆರಾಧಿಸುವ ಪೂಜಿಸುವ ಒಂದು ಏಕೈಕ ದಿನವಾಗಿದೆ. ಇದು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದಂದು ಈ ಏಕಾದಶಿಯನ್ನು ಆಚರಿಸಲಾಗುತ್ತದೆ. ವಿಷ್ಣುವಿಗೆ ಮತ್ತು ತುಂಬ ಹತ್ತಿರವಾದ ಏಕಾದಶಿ. ವಿಷ್ಣುವನ್ನು ನೆನೆಸೋದ್ರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಆಗಿ ನಮ್ಮ ಏನು ಸಂಕಷ್ಟಗಳು ದೂರ ಮಾಡೋಕೆ ಇರುವಂಥ ಒಂದು ಏಕೈಕ ಏಕಾದಶಿಯಾಗಿದೆ. ಈ ಏಕಾದಶಿಯು ನಿರ್ಜಲ ಏಕಾದಶಿಯು ಭೀಮನಿಗೆ ಸೀಮಿತವಾಗಿದೆ, ಪಾಂಡಪುತ್ರ ಭೀಮನಿಗೆ ಸೀಮಿತವಾಗಿದೆ. ಯಾಕಂದರೆ ಅವರು ಎಷ್ಟೇ ಊಟ ಮಾಡಿದರೂ ಸಾಕಾಗದೆ ಅವರ ಹೊಟ್ಟೆ ತಣಿಯದೇ ಇರುವಂಥ ಒಂದು ವ್ಯಕ್ತಿತ್ವ ಇರುತ್ತೆ ಅವರದು. ಹಾಗಾಗಿ ಉಳಿದ ಪಾಂಡವರೆಲ್ಲರೂ ಈ ಏಕಾದಶಿಗಳನ್ನು ಮಾಡುತ್ತಾ ಬರ್ತಿದ್ದರು, ವಿಷ್ಣುವಿನ ಆರಾಧನೆ ಮಾಡ್ತಿದ್ದರು. ಪ್ರತಿ ಸಲನೂ ಅವರು ತಮ್ಮ ಸಂಕಷ್ಟಗಳು ದೂರ ಆಗಲಿ, ತಮಗೆ ಬಂದಿರುವಂಥ ಕಷ್ಟ ಎಲ್ಲ ಪರಿಹಾರ ಆಗಲಿ ಅಂಥೇಳಿ ಮಹಾದೇವ ವಿಷ್ಣುವನ್ನು ಸದಾ ಜಪಿಸ್ತಾ ಇದ್ದರು. ಹಾಗಾಗಿ ಅವರು ಪ್ರತಿ ಸಾರಿ ಬರುವಂಥ ಏಕಾದಶಿಗಳನ್ನು ಮಾಡುತ್ತಿದ್ದರು. ಆದರೆ ಭೀಮನ ಕೈಯಲ್ಲಿ ಸಾಧ್ಯವಾಗುತ್ತಿರಲಿಲ್ಲ. ಪಾಂಡವ ಪುತ್ರ ಭೀಮನಿಗೆ ಇದು ಅಸಾಧ್ಯವಾಗಿತ್ತು ಏಕಾದಶಿಯು. ಹಾಗಾಗಿ ಅವರು ಏನು ಮಾಡಬೇಕೆಂದು ವ್ಯಾಸರಲ್ಲಿ ಕೇಳಿದಾಗ, ಜ್ಯೇಷ್ಠ ಶುಕ್ಲದ ಏಕಾದಶಿಯಂದು ನೀರು ಸಹ ಕುಡಿಯದೆ ನಿರ್ಜಲ ವ್ರತ ಮಾಡು, ಇದರ ಫಲ ಇಡೀ ವರ್ಷದ ಇಪ್ಪತ್ನಾಲ್ಕು ಏಕಾದಶಿಗಳಷ್ಟು ನೀನು ಮಹಾಬಲಿ ಬಲಿಷ್ಠ ಏಕಾದಶಿಯ ಒಂದು ಒಳ್ಳೆಯ ಅನುಗ್ರಹ ಪಡ್ಕೋಬೋದು ಅಂಥೇಳಿ ಹೇಳ್ತಾರಂತೆ. ಇದಕ್ಕೆ ಈ ಏಕಾದಶಿಗೆ ವಿಶೇಷ ಶಕ್ತಿ ಸಿಗುತ್ತದೆ ನಿನಗಂತ ಹೇಳ್ತಾರಂತೆ. ಹಾಗಾಗಿ ಭೀಮ ತಾನು ಮೊದಲ ನಿರ್ಜಲ ಏಕಾದಶಿ ವ್ರತ ಆಚರಿಸ್ತಾನೆ ಮತ್ತು ಅವನ ಹೊಟ್ಟೆಯಲ್ಲಿ ಇದ್ದ ಅಗ್ನಿಕೊಂಡ ಏನಿರುತ್ತಲ್ಲ ಅದನ್ನು ಶ್ರೀಕೃಷ್ಣ ನಾಮಸ್ಮರಣೆಯಿಂದ ತಂಪಾಗ್ತೈತೆ ಅಂತ. ಹಾಗಾಗಿ ಆ ಭಗವಂತನ ಧ್ಯಾನದಲ್ಲಿ ನಾವಿದ್ರೆ ಹಸಿವಿನ ಕೊರತೆ ಎಲ್ಲವೂ ದೂರ ಆಕತ್ತೆ ಅಂತ. ಹಾಗಾಗಿ ಈ ಏಕಾದಶಿಯು ಆ ಭೀಮನ ಹೊಟ್ಟೆಯಲ್ಲಿ ಉಂಟಾದಂಥ ಅಗ್ನಿ ಏನಿರುತ್ತೋ ಅದನ್ನು ತಣಿಸೋದಕ್ಕೆ ಈ ಒಂದು ಏಕಾದಶಿಯನ್ನು ಅವರು ಮಾಡುತ್ತಾರೆ ಅಂತ ಹೇಳುತ್ತಾರೆ. ಹಾಗಾಗಿ ಅವರು ಅದಕ್ಕೆ ಇನ್ನೊಂದು ಕಾರಣ ಏನಂದರೆ, ಭೀಮನಿಗೆ ಇಲ್ಲಿ ಉಳಿದ ಏಕಾದಶಿಗಳನ್ನು ಮಾಡಲು ಸಾಧ್ಯ ಆಗದೇ ಇದ್ದಾಗ ಈ ಒಂದು ಏಕಾದಶಿಯನ್ನು ನಿರ್ದಿಷ್ಟವಾಗಿ ಅವರಿಗೆ ಅಂತ ಕೊಟ್ಬಿಟ್ಟು ಆ ಈ ಏಕಾದಶಿಯನ್ನು ಒಂದು ಮಾಡಲು ವ್ಯಾಸರಾಯರು ಹೇಳುತ್ತಾರೆ. ಅವರಿಗೆ ಉಳಿದ ಏಕಾದಶಿ ಮಾಡಲು ಸಾಧ್ಯ ಆಗೋದಿಲ್ಲ. ಹಾಗೆ ಹೀಗೆ ಹೊರಗಿನ ಜಗತ್ತಿನಲ್ಲಿ ಕೂಡ ಈಗ ಕೆಲವೊಂದಿಷ್ಟು ಜನಗಳ ಕೆಲಸದ ಒತ್ತಡಗಳಲ್ಲಿ ಕೆಲಸಗಳಲ್ಲಿ ಏಕಾದಶಿಯನ್ನು ಮಾಡಲು ಸಾಧ್ಯವಾಗುತ್ತಿರುವುದಿಲ್ಲ. ಹಾಗಾಗಿ ನೀವು ಎಲ್ ಒಂದೇ ಒಂದು ಇವತ್ತಿನ ಒಂದು ದಿನ ವಿಷ್ಣುವಿನ ಆರಾಧನೆ ಮಾಡ್ಕೊಂಡು, ರಾಯರ ಆರಾಧನೆ ಮಾಡ್ಕೊಂಡು ಈ ಏಕಾದಶಿಯನ್ನು ನೀವು ಮಾಡೋದರಿಂದ ಅನೇಕ ಫಲಗಳನ್ನು ಪಡೆಯಬಹುದಾಗಿದೆ. ನಿಮ್ಮ ಲೈಫಲ್ಲಿ ಬರೋ ಕಷ್ಟಗಳು, ಕಾರ್ಪಣ್ಯಗಳು ಮತ್ತು ಕೆಟ್ಟ ವಿಚಾರಗಳಿಂದ ದೂರ ಇರ್ಬೋದು ಮತ್ತು ಸಂಕಷ್ಟಗಳಿಂದ ದೂರ ಆಗ್ಬೋದು ಅಂತಲೇ ಹೇಳ್ಬೋದು. ಅದಕ್ಕಾಗಿ ವಿಶೇಷವಾಗಿ ಎಲ್ಲರೂ ಕಾಯ್ದು ಕೂತು ಮಾಡುವಂಥ ಒಂದು ಏಕಾದಶಿ ಅಂದರೆ ಅದು ನಿರ್ಜಲ ಏಕಾದಶಿ. ನೀವು ಕೂಡ ಈ ರೀತಿ ಏಕಾದಶಿಗಳನ್ನು ಮಾಡಿ ಒಳ್ಳೆಯ ಫಲಗಳನ್ನ ಪಡ್ಕೊಂಡು ಲೈಫಲ್ಲಿ ಎಲ್ಲರೂ ತುಂಬ ಚೆನ್ನಾಗಿರಿ, ಖುಷಿಯಾಗಿರಿ ಅಂತಲೇ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂದ್ಕೊಂಡ್ರೆ ದಯವಿಟ್ಟು ಒಂದೇ ಒಂದು ಕಮೆಂಟ್ ಮಾಡಿ, ಶ್ರೀ ರಾಘವೇಂದ್ರಾಯ ನಮಃ, ಓಂ ವಿಷ್ಣು ನಾರಾಯಣ ನಮೋ ನಮೋ ನಮಃ ಅಂಥೇಳಿ. Thank you so much. ಯಾರ್ಯಾರು ವಿಡಿಯೋ ನೋಡ್ರಿ ಎಲ್ಲರಿಗೂ ಶೇರ್ ಮಾಡಿ, ಹೇಗೆ ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು. ರಾಯರು ಒಳ್ಳೇದು ಮಾಡಲಿ, ಗುರು ವಿಷ್ಣು ಒಳ್ಳೇದು ಮಾಡಲಿ. ಗುರುಭ್ಯೋ ನಮಃ.